Mukaleppa ಅವರ ಮನೆಯಲ್ಲಿ ಗಾಯತ್ರಿ ಅವರು ಯಾವ ರೀತಿ ಇದ್ದಾರೆ ಅಂದ್ರೆ, Mukaleppa ಅವರ ತಾಯಿ ಮತ್ತೆ Mukaleppa ಅವರ ಹೆಂಡತಿ ಗಾಯತ್ರಿ ಅಂದ್ರೆ ಅತ್ತೆ ಸೊಸೆ ಯಾವ ರೀತಿಯ ಹೊಂದಾಣಿಕೆ ಇದೆ, ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ. ಆ ಗಮನದಲ್ಲಿ ಇರಬೇಕಾಗಿರುವಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಗಾಯತ್ರಿ ಅವರು ಅನೇಕ ವರ್ಷಗಳಿಂದ ವಿಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಬಹುತೇಕ ವಿಡಿಯೋ ಶೂಟಿಂಗ್ ಎಲ್ಲವೂ ಕೂಡ ಮಾಡ್ತಾ ಇದ್ರು Mukaleppa ಅವರ ಮನೇಲೆ. ಜೊತೆಗೆ Mukaleppa ಅವರ ತಾಯಿ ಕೂಡ ಈ ಒಂದು ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ರು, ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ರು, ಒಟ್ಟಿಗೆ ಕೂಡ ನಟಿಸಿದ್ದಾರೆ ಈ ಒಂದು ಶಾರ್ಟ್ ಮೂವಿ ಎಲ್ಲ ಮಾಡ್ತಾ ಇದ್ರಲ್ಲ, ಕಾಮಿಡಿ ವಿಡಿಯೋಸ್ಗಳಲ್ಲೆಲ್ಲ. ಮತ್ತೆ ಗಾಯತ್ರಿ ಅವರ ತಾಯಿ ಕೂಡ ನಟಿಸಿದ್ದಾರೆ. ಸೊ ಕಂಪ್ಲೀಟ್ ಫ್ಯಾಮಿಲಿಯು ಕೂಡ ನಟನೆಯನ್ನ ಮಾಡ್ತಾ ಇದ್ರು. Mukaleppa ಅವರ ಅನೇಕ ವಿಡಿಯೋಸ್ಗಳಲ್ಲಿ ನೀವು ನೋಡಿರ್ಬೋದು, ಗಾಯತ್ರಿ ಅವರ ಜೊತೆಗೆ Mukaleppa ಅವರ ತಾಯಿ ಕೂಡ ನಟಿಸ್ತಾ ಇರ್ತಾರೆ. ಸೊ ಹೀಗಾಗಿ ಹಲವು ವರ್ಷಗಳಿಂದ ಚಿರಪರಿಚಯ, ಎರಡು ಮೂರು ವರ್ಷಗಳಿಂದ. ಸೊ ಮದುವೆಯಾದ ಬಳಿಕ ಸೊಸೆಯನ್ನ ಮನೆಗೆ ಬರ್ಮಾಡ್ಕೊಂಡಿದ್ದಾರೆ Mukaleppa ಅವರ ತಂದೆ ತಾಯಿ. ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಅತ್ತೆ ಸೊಸೆ ತುಂಬಾನೇ ಅನ್ಯೋನ್ಯವಾಗಿದ್ದಾರೆ. ನಮ್ಮ ಸೊಸೆ ಅಂತಾನೆ ಈಗ ಅವರು ಕೂಡ ಒಪ್ಕೊಂಡು ಬಹಳಷ್ಟು ಚೆನ್ನಾಗಿಯೂ ಕೂಡ ನೋಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿಯ ಒಂದು ಆ ಕುಟುಂಬ ಸಿಕ್ಕಿರುವುದು ತುಂಬಾನೇ ಖುಷಿ ಇದೆ. ನಾನು ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಯಾವುದೇ ರೀತಿ ನನಗೆ ತೊಂದರೆಯೂ ಸಹ ಆಗಿಲ್ಲ ಅಂತ ಗಾಯತ್ರಿ ಅವರೇ ಖುದ್ದು ಆ ಕ್ಲಾರಿಟಿಯನ್ನು ಸಹ ಕೊಡ್ತಾರೆ. ಹೌದು, Mukaleppa ಮತ್ತೆ ಗಾಯತ್ರಿ ಇನ್ನೂ ಸಹ ವಿಡಿಯೋಸ್ಗಳನ್ನ ಮಾಡೋಕ್ಕೆ ಶುರು ಮಾಡಿಲ್ಲ. ಯಾಕೆಂದ್ರೆ ಅವರಿಗೆ ಮಾನಸಿಕವಾಗಿಯೂ ಕೂಡ ಸ್ವಲ್ಪ ರೀತಿಯಲ್ಲಿ ಕುಗ್ಗಿರ್ತಾರೆ. ಆದ ಕಾರಣ ಸ್ವಲ್ಪ ಬ್ರೇಕನ್ನು ತೆಗೆದುಕೊಂಡಿದ್ದಾರೆ. Mukaleppa ಅವರ ತಂದೆ ತಾಯಿ ಸೊಸೆಯನ್ನ ಚೆನ್ನಾಗಿ ನೋಡ್ಕೋತಾ ಇದ್ದು, ಅತ್ತೆ ಸೊಸೆ ಒಡನಾಟವೂ ಕೂಡ ಚೆನ್ನಾಗಿದೆ, ಅನ್ಯೋನ್ಯವಾಗಿ ಇದ್ದಾರೆ. ಗೆಲುವು ಕೂಡ ಸ್ವಲ್ಪ ತಣ್ಣಗಾದಂತೆಯೇ ಕಾಣ್ತಾ ಇದೆ. ಎಷ್ಟು ದಿವಸ ಕಂಪ್ಲೀಟ್ ಸುದ್ದಿ ಎಲ್ಲೇ ನೋಡಿದ್ರು ಕೂಡ Mukaleppa ಅವರದ ಒಂದು ಮದುವೆಯ ಸುದ್ದಿ ಕೂಡ ಓಡಾಡ್ತಾ ಇತ್ತು. ಬಟ್ ಏನೇ ಆಗಿರ್ಬೋದು, ಇವರು ಅಧಿಕೃತವಾಗಿ ಕೂಡ ಮದುವೆಯಾಗ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಇಬ್ಬರನ್ನು ಕೂಡ ದೂರ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟನ? Mukaleppa ಕಾಮಿಡಿಯನ್ನ ಚೆನ್ನಾಗಿ ಮಾಡ್ತಾರೆ. ಅವರ ಒಂದು ಸ್ಪಾಂಟೇನಿಯಸ್ ಕಾಮಿಡಿ ಟೈಮಿಂಗ್ ತುಂಬಾನೇ ಚೆನ್ನಾಗಿರುತ್ತೆ.